ಇವತ್ತು ನಿಮಗೆಲ್ಲ ಮಟನ್ ಬೋಟಿ ಸಾಂಬಾರ್ಗೆ ಸ್ವಲ್ಪ ನೀರು ಹಾಕೊಂಡು ತೆಳು ತೆಳು ಮಾಡಿಕೊಂಡ್ರೆ ಸಾಂಬಾರು, ಅದನ್ನೇ ಸ್ವಲ್ಪ ಡ್ರೈ ಆಗಿ ಚೂರು ಮಾಡಿಕೊಂಡ್ರೆ ಗೊಜ್ಜು ಅಷ್ಟೇ, ಇನ್ನೇನಿಲ್ಲ.
ಹಾಯ್.
ಅದು ಹೆಂಗೆ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಂಡ್ಕೊಡ್ತೀನಿ, ಬನ್ನಿರಿ. ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ.
I hope all are good. ಮೊದಲಿಗೆ ಚೆನ್ನಾಗಿ ಬೋಟಿನ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಒಂದು ಕುಕ್ಕರಲ್ಲಿ ಹಾಗೆ ಸ್ವಲ್ಪ ಆಯಿಲು ಮತ್ತು ಸೋಂಪು ಆ್ಯಡ್ ಮಾಡ್ಕೊಳೋಣ.
ಸ್ವಲ್ಪ ಸ್ವಲ್ಪ
ಆ್ಯಡ್ ಮಾಡ್ಕೊಂಡು ಸ್ವಲ್ಪ ತಿರುಗಿ ಕೊಟ್ಟು
ಸಣ್ಣದಾಗಿ 2ರಿಂದ 3 ಹಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಂಡು ತಿರ್ಕೊಡೋಣ.
ಅದೇನು ಬೇಡ, ಸ್ವಲ್ಪ ಮೀಡಿಯಮ್ ಫ್ಲೇವರ್ಗೆ ಅಷ್ಟೇ ಇದು.
ತುಂಬ ಏನು ಡೀಪಾಗಿ ಫ್ರೈ ಆಗೋದೇನು ಬೇಡ. ಅದಕ್ಕೆ ಇವಾಗ ನೆಕ್ಸ್ಟು ಕಟ್ ಮಾಡಿ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂಥ ಬೋಟಿನ ಆ್ಯಡ್ ಮಾಡಿ ಅದಕ್ಕೆ ಇವಾಗ 1.5 ಟೀ ಸ್ಪೂನಷ್ಟು ಅರಿಶಿನ ಮತ್ತು ಸ್ವಲ್ಪ ಉಪ್ಪು.
ಅರಿಶಿನ, ಉಪ್ಪು.
ಉಪ್ಪು ಅಂದರೆ ಒಂದು ಕಾಲು ಹಿಡಿಯಷ್ಟು ಉಪ್ಪು ಹಾಕಿ ತಿರುಗಿ ಕೊಟ್ಟಿದ್ದೀನಿ. ಆಮೇಲೆ ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲೇ ಹೇಳಿರೋ ಪ್ರಕಾರ ನಮ್ಮ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಆಲ್ಮೋಸ್ಟು ಸಪ್ರೇಟ್ ಸಪ್ರೇಟಾಗಿ ಸ್ಟಾಕ್ ಮಾಡಿ ಇಟ್ಟಿರ್ತೀವಿ. ಅದ್ರ ಬಗ್ಗೆ ಏನು ತಲೆನೋವಿಲ್ಲ. ಈಗ ಇದಕ್ಕೆ ರುಬ್ಬಿರೋ ಇಟ್ಕೊಂಡಿರೋ ಅಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡಿ
ಈಗ ತಿರುಗಿ ಕೊಟ್ಬಿಡೋಣ.
ವಿಸಿಲ್ ಕುಕ್ಕರ್ ಮುಚ್ಚಳ ಮುಚ್ಚೋಕ್ಕೂ ಮುಂಚೆ ಒಂದು ಗ್ಲಾಸ್ ನೀರು ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ತಳ ಹಿಡಿಬಾರ್ದು.
ಈ ಕನ್ಸಿಸ್ಟೆನ್ಸಿ ಇದ್ದಾಗ ಒಂದು ವಿಸಿಲ್ ಹಾಕ್ಸ್ಕೊಂಡು ಮುಚ್ಚಳ ಮುಚ್ಬಿಡೋಣ. ವಿಸಿಲ್ ಹಾಕಿ ಇದು ಒಂದು ಕೂಗ್ ಬರಬೇಕು.
ಇವಾಗ ಏನಪ್ಪ ಅಂತಂದರೆ ಒಂದು ವಿಸಿಲ್ ಹಾಕಿಸ್ಕೊಂಡೈತಾಯಿತು. ಇವಾಗ ಅದಕ್ಕೆ ಮಸಾಲೆ ಮಾಡ್ಕೊಳೋಣ, ಎಣ್ಣೆಲಿ ಕರ್ಕೊಂಡು ಬನ್ನಿ ತೋರಿಸ್ತೀನಿ.
ಸ್ವಲ್ಪ ಕಡಲೆಪಪ್ಪು ಮತ್ತು ಗಸಗಸೆ, ಸ್ವಲ್ಪ ಕಸ್ತೂರಿ ಮೆಂತೆ, ಚಕ್ಕೆ, ಕಲ್ಲುವ ಸ್ವಲ್ಪ ಹಾಕಬೇಕು, ಸೋಂಪು ಮತ್ತು ಕಾಳುಮೆಣಸು, ಲವಂಗ, ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ ಮತ್ತು ಕೊಬ್ಬರಿ.
ಸ್ವಲ್ಪ ಕಡಲೆಪಪ್ಪು, ಗಸಗಸೆ, ಕಸ್ತೂರಿ ಮೆಂತ್ಯ, ಚಕ್ಕೆ, ಕಲ್ಲುವ. ಇದು ಕಲ್ಲುವ ಮುಂಚೆನೇ ಹಾಕೋದು ಓಕೆ, ಇಲ್ಲ ಸ್ವಲ್ಪ ಸೋಂಪು, ಯಾಕಂದ್ರೆ ಅದು ಮುಂಚೆನೇ ಹಾಕಿದ್ದೀವಿ, ಹಾಕಿರೋದ್ರಿಂದ ಸ್ವಲ್ಪ ಹಾಕಿದ್ರೆ ಸಾಕು. ಮತ್ತು ಕಾಳುಮೆಣಸು, ಲವಂಗ, ಆಮೇಲೆ ಒಂದು ಇಷ್ಟು ಕೊತ್ತಂಬರಿ, ಸ್ವಲ್ಪ ಪುದೀನ, ಮತ್ತು ಕಾಯಿ ಕೊಬ್ಬರಿ. ಇದು ನಾನು ಹಚ್ಚಿರೋ ಕೊಬ್ಬರಿ, ನೀವು ಬೇಕಾದ್ರೆ ಹಸಿಕಾಯಿ ಹಾಕೊಬೋದು.
ನಾನು ಯೂಸ್ ಮಾಡ್ತಿರೋದು ಕೊಬ್ಬರಿ, ಕಾಯಿ ಹಸೆಕಾಯಿ ಯೂಸ್ ಮಾಡ್ಬೋದು.
ಮತ್ತು ಇದು ಬ್ಯಾಡಗಿ ಮೆಣಸಿನಕಾಯಿ, ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನಕಾಯಿ. ಇದು ಒಣಮೆಣಸಿನಕಾಯಿ, ಯಾಕಂದರೆ ಖಾರ ಪುಡಿ ಇಲ್ಲ, ಅದರಿಂದ ಒಣಮೆಣಸಿನಕಾಯಿ.
ಆಮೇಲೆ 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 10 ಒಣಮೆಣಸು.
ಸಾಂಬಾರು
ಟೊಮೊಟೊ ಒಂದು 3ರಿಂದ 2 ಟೊಮೊಟೊ ಮತ್ತು ಸಣ್ಣದು 3ರಿಂದ 4 ಈ ಆನಿಯನ್ನು ಹಚ್ಕೊಂಡಿದ್ದೀನಿ. ಇಷ್ಟೂ ಇವಾಗ
ಇಷ್ಟನ್ನು ಒಂದು ಬಾಣಲಿ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಏನು ಸ್ವಲ್ಪನೇ ಹಾಕಬೇಕು, ಯಾಕಂದರೆ ಫ್ರೈ ಮಾಡ್ಕೊಳೋದ್ರಿಂದ ಅದರಲ್ಲೂ ಇರುತ್ತಲ್ಲ ಅದಕ್ಕೆ.
ಆಮೇಲೆ ಬಾಳಿಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಎಣ್ಣೆ ಕಾಯೋದಕ್ಕೆ ಕಾಯೋದು ಅಂತ ಏನಿಲ್ಲ. ಈ ಎಣ್ಣೆಗೆ ಇಷ್ಟು ಚಕ್ಕೆ, ಕಲ್ಲುವ, ಇಷ್ಟು ಹಾಕೋಣ.
ಈಗ ನೆಕ್ಸ್ಟು ಚಕ್ಕೆ, ಕಲುವ ಮತ್ತು ಕಡಲೆಪಪ್ಪು, ಕಸ್ತೂರಿ ಮೆಂತ್ಯ ಎಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅದಕ್ಕೆ ಆ್ಯಡ್ ಮಾಡೋಣ.
ಅದೇ ಇದಕ್ಕೆ ಒಣಮೆಣಸಿನಕಾಯಿ ಮತ್ತು ಬ್ಯಾಡಗಿ ಮೆಣಸಿನಕಾಯಿ. ಕಾಯಿ ಯಾವತ್ತಿದ್ರೂ ಲಾಸ್ಟಲ್ಲಿ ಹಾಕಬೇಕು, ಇದೇನು ಇಳಿಸ್ತೀವಿ ಟೈಮ್ ಹಾಕಬೇಕು.
ಕಾಯಿ ಯಾವತ್ತಿದ್ರೂ ಹಸಿದಾಗಲಿ ಒಣಗಿರೋದಾಗಲಿ ಲಾಸ್ಟಿಗೆ ಹಾಕ್ಕೊಬೇಕು, ಅದು ಫ್ರೈ ಆಗೋ ಅವಶ್ಯಕತೆ ಏನಿರಲ್ಲ.
ಇದೇನು ಫ್ರೈ ಆಗೋ ಅವಶ್ಯಕತೆ ಇಲ್ಲ.
ಈಗ ಇದನ್ನು ಸ್ವಲ್ಪ ಸೌಟ್ ಹಾಕೋಣ.
ನೆಕ್ಸ್ಟು ಇದಕ್ಕೆ ಆನಿಯನ್, ಹೆಚ್ಚಿಟ್ಕೊಂಡಿರುವಂಥ ಆನಿಯನ್ ಹಾಕೋಣ.
ಅದಕ್ಕೆ ಇವಾಗ ಹಚ್ಚಿರೋಂಥ ಆನಿಯನ್ನು ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ.
ಇದು ಎಲ್ಲರೂ ಶುಂಠಿ ಬೆಳ್ಳುಳ್ಳಿ ಇದಕ್ಕೆ ಹಾಕ್ತಾರೆ.
ಇದಕ್ಕೆ ಬೇಕಾದ್ರೆ ನಾವು ಶುಂಠಿ ಬೆಳ್ಳುಳ್ಳಿ ಇದಕ್ಕೆ ಹಾಕ್ಕೊಂಡು ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಪೇಸ್ಟ್ ಮಾಡ್ಬೋದು.
ನಾನೇನಪ್ಪ ಅಂತಂದರೆ ಅದು ಬೋಟಿ ಬೇಯಿಸ್ಕೊಬೇಕಾದ್ರೆ ಸ್ವಲ್ಪ ಹಾಕಿದ್ನಲ್ಲ, ಅದರಿಂದ ಶುಂಠಿ ಬೆಳ್ಳುಳ್ಳಿ ನಾನು ಈರುಳ್ಳಿ ಆಡ್ ಮಾಡಲ್ಲ.
ನಾನು ಏನಕ್ಕೆ ಹಾಕ್ತಿಲ್ಲಪ್ಪ ಈಗ ಅಂತಂದರೆ, ಫಸ್ಟೇ ಬೇಯಿಸ್ಕೊಬೇಕಾದ್ರೆ ನಮ್ಮ ಮನೇಲಿ ರೆಡಿ ಮಾಡಿಟ್ಟಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಬೇಯಿಸ್ಕೊಬೇಕಾದ್ರೆ ಹಾಕಿದ್ದೀನಲ್ಲ, ಅದರಿಂದ ಇವಾಗ ಆ್ಯಡ್ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ ಇದಕ್ಕೆ.
ಹಾಗೆ ಮೆಣಸಿನಕಾಯಿ ಸ್ವಲ್ಪ ಗಟ್ಟಿ ತೆಗಿಬೋದು. ಅದು ಮೆಣಸಿನಕಾಯಿ ಮೆಣಸಿನಕಾಯಿ ಖಾರ ಇರುತ್ತೆ.
ಈಗ ನೆಕ್ಸ್ಟ್ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತಿರುಗ್ಕೊಡೋಣ.
ಆಮೇಲೆ ನೆಕ್ಸ್ಟ್ ಪುದೀನ ಕೊತ್ತಂಬರಿ ಆಡ್ ಮಾಡೋಣ. ನೋಡಿ,
ಅದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕದು.
ಅಂತ
ಮಸಾಲೆ ಬಿಟ್ಟಷ್ಟು ಚೆನ್ನಾಗಿರುತ್ತೆ, ಅದು ಬೆಂದಷ್ಟು ಬೇಗ ಅಳಸೋದಿಲ್ಲ ಸಾಂಬಾರು.
ಅದು ಹಸಿನೇ ರುಬ್ಬಿ.
ಈಗ ಅದಕ್ಕೆ ಟೊಮೊಟೊ ಸ್ವಲ್ಪ ಆಡಿಸ್ಕೊಂಡು ಇಟ್ಕೊಂಡಿದ್ದೀನಿ.
ಈಗ ಇದಕ್ಕೇನೆ ಹಚ್ಚಿ ತುರಿದಿಟ್ಟಿರೋದಂಥ ಕೊಬ್ಬರಿ ಹಾಕೋಣ. ಕೊಬ್ಬರಿ ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ಹಾಕೊಳ್ಳಿ, ಕೊಬ್ಬರಿ ಇದ್ದರೆ ಕೊಬ್ಬರಿ ಹಾಕೊಳ್ಳಿ, ಅದರಲ್ಲಿ ಏನು ವ್ಯತ್ಯಾಸ ಏನಿಲ್ಲ. ಅದನ್ನು ಸ್ವಲ್ಪ ತಿರುಕೊಟ್ಟು ಈಗ ಇದು ಆಗಿದೆ. ಸ್ಟವ್ ಆಫ್ ಮಾಡ್ಬಿಟ್ಟು ಬಿಟ್ಬಿಡೋಣ.
ಈಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಮಸಾಲೆ ಆರೋದಕ್ಕೆ ಫ್ಯಾನ್ ಅಡೆ ಸ್ವಲ್ಪ ಹೊತ್ತು ಇಟ್ಬಿಡೋಣ, ಬೇಗ ಆರುತ್ತೆ.
ಮಸಾಲೆ ಆರೋ ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಮನೆಯಲ್ಲಿ ರೆಡಿ ಮಾಡಿರುವಂಥ ಸಾಂಬಾರು ಪುಡಿ, ಅಂದರೆ ಧನಿಯಾ ಪುಡಿ ಅಂತೀವಿ, ಬರೇ ಪುಡಿ ಅಂತೀವಿ ನಾವು. ಅದನ್ನು ಎಲ್ಲ ಜಾರ್ಗೆ ಹಾಕಿಟ್ಕೊಳೋಣ. ಒಂದೇ ಸಲಿಗೆ ಅದನ್ನೆಲ್ಲ ಹಾಕ್ಬಿಟ್ಟೆ ರುಬ್ಬಿಟ್ರೆ ಚೆನ್ನಾಗಿರುತ್ತೆ. ಬನ್ನಿ, ಅದು ಯಾವ ಹಾಕೋದು, ಎಷ್ಟೆಷ್ಟು ಹಾಕೋದು ಅಂತ ತೋರಿಸ್ಕೊಂಬರ್ತೀನಿ.
ಸ್ವಲ್ಪ ಗರಂ ಮಸಾಲ ಮತ್ತು ಸ್ವಲ್ಪ ಮಟನ್ ಮಸಾಲ, ಇನ್ನೊಂದು ಸ್ವಲ್ಪ ಧನಿಯಾ ಪುಡಿ.
ಸ್ವಲ್ಪ ಮಟನ್ ಮಸಾಲ,
ಧನಿಯಾ ಪುಡಿ ಇವೆಲ್ಲ ಕಮ್ಮಿನೇ ಹಾಕಬೇಕು.
ಚೂರೇ ಚೂರು ಧನಿಯಾ ಪುಡಿ.
ನಾನು ಹೇಳ್ಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಕಮ್ಮಿನೇ ಹಾಕ್ಬೇಕು, ಯಾಕಂದರೆ ನಮ್ಮ ಮನೆಯಲ್ಲೇ ಮಾಡಿರೋ ಅಂಥ ಓನ್ ಮಸಾಲೆ ಇದು.
ಈ ಎಲ್ಲದಕ್ಕಿಂತ ಮೇಯ್ನಾಗಿ ನಮ್ಮನೇಲೇ ಮಾಡಿರೋ ಅಂಥ ಮಸಾಲೆ ಪುಡಿ, ಅಂದರೆ ಸಾಂಬಾರು ಪುಡಿ ಸಪ್ರೇಟು, ಧನಿಯಾ ಪುಡಿ ಬರೇ ಪುಡಿ ಅನ್ನೋದನ್ನೇ ಸಪ್ರೇಟು.
ಸಾಂಬಾರು ಪುಡಿನೇ ಸಪ್ರೇಟು, ಬರೇ ಪುಡಿ ಅನ್ನೋದೇ ಸಪ್ರೇಟು ಮಾಡಿಟ್ಟಿರ್ತೀವಿ.
ಅಂದರೆ ಈಗ ನಾನ್ ವೆಜ್ಗೆ ಬರೇ ಪುಡಿ ಅಂತ ಕರೀತಾರೆ ನಮ್ಮ ಕಡೆ, ಅದನ್ನು ಆ್ಯಡ್ ಮಾಡೋಣ.
ಅದರಲ್ಲೇ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಆ್ಯಡಾಗಿರುತ್ತಲ್ಲ, ಅದರಿಂದ. ಈಗ ಬನ್ನಿ ಇವಾಗ ಅದನ್ನು ಆ್ಯಡ್ ಮಾಡೋಣ.
ಒಂದು ದೊಡ್ಡ ಸೌಟಾಗಿದೆ, ಒಂದು ಅರ್ಧ ಸೌಟ ಹಾಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕೋಣ. ಒಂದು ಮುಕ್ಕಾಲು ಸ್ಪೂನಷ್ಟು ಪುಡಿ ಆ್ಯಡ್ ಮಾಡಿದ್ದೀನಿ. ಇದನ್ನ ಏನಪ್ಪ ಅಂತಂದ್ರೆ ರುಬ್ಬೋ ಟೈಮಲ್ಲಿ ಇದಕ್ಕೆ ಹಾಕೊಂಡು ಒಂದೇ ಸಲಿಗೆ ರುಬ್ಬಿಟ್ಟು ಡೈರೆಕ್ಟ್ ಮಸಾಲೆ ಆ್ಯಡ್ ಮಾಡೋದಷ್ಟೇ.
ಆರಲಿಕ್ಕೆ ಅಂತ ಮಸಾಲೆ ಇಟ್ಟಿದ್ವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಬೋಣ. ರುಬ್ಬೋಣ ಇನ್ನೂ ಸ್ವಲ್ಪ ನೈಸ್ ಆಗಬೇಕು ಅಂತ ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿ ಬೇಯಿಸ್ಕೊಂಡಿದ್ದೀನಿ ರುಬ್ಬೇಕು ಅಂತ.
ರುಬ್ಬೋ ಟೈಮಲ್ಲಿ ಹಾಕಿದ್ರೆ ಏನಪ್ಪ ಅಂತಂದ್ರೆ ಸ್ವಲ್ಪ ಪುಡಿ ಆಗ್ತದೆ, ಇಲ್ಲಿ ಅಂಟ್ಕೊಂಡಿರುತ್ತೆ, ಅದು ಬಿಡುತ್ತೆ.
ನಾವು ಕುಕ್ಕರ್ನೇ ಒಂದು ವಿಸಿಲ್ ಹಾಕಿ ಇಟ್ಕೊಂಡಿದ್ವಲ್ಲ, ಅದನ್ನು ಅವಾಗವಾಗ ನೋಡ್ಕೊತಾ ಇರ್ಬೇಕು ಅದನ್ನು ಕುಕ್ಕರ್ನ.
ಈಗ ಆಗಿರುತ್ತೆ, ನೈಸಿಗೆ ಆಗಿದೆ, ನೋಡೋದು ಗೊತ್ತಾಗುತ್ತೆ.
ನೋಡಿ ಇವಾಗ ನೈಸು ಚೆನ್ನಾಗಾಗಿದೆ ಮಸಾಲೆ, ಸಾಕು ಅಂತ ಅನಿಸುತ್ತೆ.
ನೈಸ್ ಆಗಿದೆ. ಈಗ ಎತ್ತಿ ಡೈರೆಕ್ಟಾಗಿ ಆ್ಯಡ್ ಮಾಡೋದಷ್ಟೇ.
ಇವಾಗ ಒಂದು ವಿಸಿಲ್ ಹಾಕಿಟ್ಕೊಂಡಿದ್ವಲ್ಲ, ಆ ಪಾತ್ರೆಗೆ ಇದನ್ನು ರುಬ್ಬಿಟ್ಕೊಂಡಿರೋವಂಥ ಮಸಾಲೆನ ಡೈರೆಕ್ಟ್ ಅದಕ್ಕೆ ಆ್ಯಡ್ ಮಾಡೋಣ.
ಮಸಾಲೆ ಏನನ್ನ ಬೇಕು ಅನ್ಸಿದ್ರೆ ಹಾಕೊಬೇಕು, ಇಲ್ಲಾಂದರೆ ಏನು ಆ್ಯಡ್ ಮಾಡೋಂಗಿರಲ್ಲ.
ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾವು ರುಬ್ಬಿರ್ತೀವಲ್ಲ ಜಾರು, ಆ ಜಾರಲ್ಲೂ ಕೂಡ ಇನ್ನೂ ಆರಬೇಕು.
ಜಸ್ಟ್ ಇದಕ್ಕೆ ನೀರು ಆ್ಯಡ್ ಮಾಡಬೇಕಷ್ಟೇ.
ಒಂದು 20% ಅಷ್ಟು ಮಸಾಲೆ ಅದರಲ್ಲೇ ಅಂಟ್ಕೊಂಡಿರುತ್ತೆ.
ಇದನ್ನೊಂದ್ಸಲ ತಿರುಗಿ ಕೊಡೋಣ. ಈಗ ಇದನ್ನೇ ಹಿಂಗೆ ಬೇಯಿಸಿದ್ರೆ ಗೊಜ್ಜು ಇಲ್ಲ ಫ್ರೈ ಅಂತಾರಲ್ಲ ಅದು.
ಅದನ್ನು ನೋಡಿಕೊಂಡು ಇವಾಗ ಹೆಂಗಿದ್ರು ಎಕ್ಸ್ಟ್ರಾ ನೀರು ಹಾಕ್ಬೇಕಲ್ಲ, ಅದನ್ನು ಜಾರಿಗೆ
ಇದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿದು ನೀರು ಹಾಕ್ಕೊಂಡ್ರೆ ಅದೇ ಸಾಂಬಾರು.
ಆ ನೀರನ್ನ ಇದಕ್ಕೆ ಮತ್ತೆ ಆ್ಯಡ್ ಮಾಡಬೇಕು ಪಾತ್ರೆಗೆ. ಅವಾಗ ಇನ್ನೊಂದು ಏನಪ್ಪ ಅಂತಂದರೆ, ಮಸಾಲೆ ಹಾಕಿರ್ತೀವಲ್ಲ, ಮಸಾಲೆ ಹಾಕಿದಾಗ ಮಿಕ್ಕಿ ಇನ್ನೂ ಎಷ್ಟೋ ತುಂಬ ಮಸಾಲೆಗಳು ಜಾರಲ್ಲೇ ಸೇರ್ಕೊಂಬಿಟ್ಟಿರುತ್ತೆ.
ನೀರು ತಂದು ಹಾಕ್ತೀನಿ. ಅದೆಲ್ಲ ಈಗ ಜಾರಲ್ಲಿ ಈ ಥರ ಹಾಕ್ಕೊಬೇಕು.
ಇದಕ್ಕೆ ಜಾರಿಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಆಡಿಸ್ಬಿಟ್ಟು ಅದೇ ನೀರನ್ನ ಉಯ್ದರೆ ನೋಡಿರಿ, ಜಾರಾಗಿರೋ ಮಸಾಲೆ ಒಂಚೂರು ಕಾಣಿಸ್ತಿಲ್ಲ.
ನೋಡಿ, ಇವಾಗ ಎಷ್ಟು ನೀಟಾಗಿದೆ. ಅದೇ ನೀರನ್ನ ಸಾಂಬಾರು ಹಾಕ್ಕೊಂಡು ಒಂದು ಸೈಡ್ ಸ್ವಲ್ಪ ನೀರು ಎಕ್ಸ್ಟ್ರಾ ಮಾಡ್ಕೊಬೋದು. ಈಗ ಜಸ್ಟ್ ಇದು ತೋರಿಸ್ತಾ ಇದ್ದೀನಿ.
ಈಗ ಉರಿ ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಇಕ್ಕೊಳ್ಳೋಣ.
ಈಗ ಸ್ವಲ್ಪ ಉರಿ ಜಾಸ್ತಿ ಕೊಟ್ಕೊಂಡು ಈಗ ಸ್ವಲ್ಪ ಅದು ಕುದಿಯೋಕ್ಕಿಂತ ಮುಂಚೆನೇ ಸ್ವಲ್ಪ ಉಪ್ಪು ಖಾರ ನೋಡ್ಕೊಬೇಕು. ಖಾರ ಓಕೆ, ಸ್ವಲ್ಪ ಉಪ್ಪು ಬೇಕು. ಸ್ವಲ್ಪ ಒಂದಿಷ್ಟು ಒಂದು ಒಂದು ಮುಷ್ಟಿಯಷ್ಟು, ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ತೀನಿ ಅದಕ್ಕೆ. ಬೇಕಂದರೆ ಹಾಕೊಬೋದು, ಬೇಡ ಅಂದರೆ ನೋಡಿ. ಈಗ ತಿರುಕೊಂಬಿಟ್ರೆ ಸಾಂಬಾರು ಇನ್ನೂ ಕುದಿನೇ ಬಂದಿಲ್ಲ, ಹಾಗೆ ನೋಡಿ ಹೆಂಗೆ ಕಾಣಿಸುತ್ತೆ. ಸ್ವಲ್ಪ ಹೊತ್ತು ಫ್ಯಾನ್ ಅಡೆ ಹೋಗಿ ಕುತ್ಕೊಂಬೋಣ ಬನ್ನಿ.
ವಿಸಿಲ್ ಕೂಗ್ಬಿಡ್ತು. ಒಂದು ವಿಸಿಲ್ ಆಗಿದೆ, ಎರಡು ವಿಸಿಲ್ ಆಯಿತು. ಈಗ ಆಫ್ ಮಾಡೋ ಸಮಯ.
ಈಗ ಎಲ್ಲ ಆಯಿತು. ಕುಕ್ಕರ್ನ ತೆಗೆದು ಅದು ಯಾವ ಥರ ಆಗಿದೆ ಅಂತ ನೋಡುವ ಸಮಯ. ಬನ್ನಿ ನೋಡೋಣ. ವಿಸಿಲೆಲ್ಲ ಹೋಗಿದೆ, ಏರ್ ಔಟ್ ಆಗಿದೆ, ಏರ್ ತೆಗೆಯೋ ಸಮಸ್ಯೆ ಇಲ್ಲ. ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಒಂದು ಬಿಸಿ ಬಿಸಿ ದೋಸೆ ಜೊತೆ ತಿಂದರೆ ಸರ್ವ್ ಮಾಡ್ಕೊಂಡು ಹೆಂಗಿರುತ್ತೆ ಅಂತಲೂ ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತದೆ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, Prathu's Vlog ಅಂತ ಲೋಗೋ ಇದೆ. ಬಟ್ ಯಾರಾದರೂ ಸರ್ಚ್ ಮಾಡಬೇಕಾದ್ರೆ Prathu's food vlogs ಅಂತ ಸರ್ಚ್ ಮಾಡಿ ಸಿಗುತ್ತೆ. ಅಂದಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಒತ್ತಿ. ನೆಕ್ಸ್ಟ್ ಇನ್ನಷ್ಟು ವೀಡಿಯೋಗಳು ಬರ್ತಾ ಇರ್ತವೆ. Thank you.